ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇಡೀ ಪ್ರಪಂಚಾದ್ಯಂತ ಮತ್ತು ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಇರಾನ್ ಮತ್ತು israel ನಡುವಿನ ಯುದ್ಧದ ಕಾರ್ಮೋಡ.
ನಮಸ್ಕಾರ ಸರ್.
ಇರಾನ್ನಲ್ಲಿ ನಡೀತಿರುವಂತಹ ಆ ಯುದ್ಧದ ಸಂಘರ್ಷ ಏನಿದೆ, ಸಾಕಷ್ಟು ಆತಂಕ ಆಗಿರುವಂತದ್ದು. ಜೊತೆಗೆ ಅಲ್ಲಿರುವಂತಹ ಕನ್ನಡಿಗರು ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಒಂದು ರೀತಿಯಲ್ಲಿ ಏನ್ ಕ್ಷೇಮದ ಪರಿಸ್ಥಿತಿ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇರುವಂತದ್ದು. ಅಲ್ಲಿ ಯಾವ ರೀತಿ ಪರಿಸ್ಥಿತಿ, ಯಾಕಂದ್ರೆ ನಮ್ಮ ಭಾರತದಿಂದ ಮತ್ತು ಜೊತೆಗೆ ನಮ್ಮ ಕರ್ನಾಟಕದಿಂದ, ನಮ್ಮ ರಾಜ್ಯದಿಂದ ಸಾಕಷ್ಟು ಮಂದಿ ಇರಾನ್ನಲ್ಲಿ ವಾಸ ಆಗಿರುವಂತದ್ದು. ಈ ಬಗ್ಗೆ ಖುದ್ದು ಅಲ್ಲಿ ಸಾಕಷ್ಟು ವರ್ಷಗಳಿಂದ ವಾಸ ಆಗಿರುವಂತಹ ನಮ್ಮ ಕನ್ನಡಿಗರಾದಂತಹ ಅಬಿದ್ ರಜಾ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಫಸ್ಟ್ ನೀವು ಹೇಗಿದ್ದೀರ ಅನ್ನೋಕ್ಕಿಂತ ತುಂಬಾ ಕ್ಷೇಮವಾಗಿದ್ದೀರಾ? ಅಲ್ಲಿನ ಪರಿಸ್ಥಿತಿ ಹೆಂಗಿದೆ? ಹೇಗೆ ಈಗ ನೀವು ಹೇಗಿದ್ದೀರಾ ಸರ್? ಅಲ್ಲಿನ ಈ ಯುದ್ಧದ ಕಾರ್ಮೋಡದ ನಡುವೆ ನೀವು ಕ್ಷೇಮವಾಗಿದ್ದೀರಾ ಸರ್? ಹೇಗಿದ್ದೀರಾ
ಸರ್? ಈಗ ಸದ್ಯಕ್ಕೆ ನಾವು ಈಗ ಅಷ್ಟೇನ್ ಇಲ್ಲಿ ಪ್ರಾಬ್ಲಮ್ ಏನಿಲ್ವಾ.
ಹ್ಮ್
ಇನಿಷಿಯಲಿ ಫಸ್ಟ್ ಡೇ ಅವರು ಸರ್ಪ್ರೈಸ್ ಅಟ್ಯಾಕ್ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ಪರಿಸ್ಥಿತಿ ಗಂಭೀರವಾಗಿ ಆಗಿತ್ತು.
ಹ್ಮ್ ಹ್ಮ್
ಅದಾದ್ಮೇಲೆ ಎರಡನೇ ದಿನ ಅದೆಲ್ಲ ಕಂಟ್ರೋಲ್ ಆಯ್ತು.
ಹ್ಮ್ ಹ್ಮ್
ಅದ್ ಕಂಟ್ರೋಲ್ ಆದ್ಮೇಲೆ ಎಲ್ಲ ಮಾರ್ಕೆಟು, ಸೂಪರ್ ಮಾರ್ಕೆಟ್ಸು, ಎಲ್ಲ ಟೂರಿಸ್ಟ್ ಪ್ಲೇಸಸ್ ಎಲ್ಲ ಓಪನ್ ಇದೆ.
ಹಾ.
ಯಾವುದಕ್ಕೆ ನಮ್ಗೆ ಪ್ರಾಬ್ಲಮ್ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಾಗ್ಬಿಟ್ಟು ಇಲ್ಲಿ ಇರೋರು ಸ್ಟೂಡೆಂಟ್ಸು MBBS ಓದಕ್ಕೆ ಕೆಲವು ಜನ ಬಂದವರು ಸ್ಟೂಡೆಂಟ್ ಇದ್ರು ಇಲ್ಲಿ.
ಹ್ಮ್
ಥಿಯಾಲಜಿಕಲ್ ಸ್ಟಡೀಸ್, ರಿಲಿಜಿಯಸ್ ಸ್ಟಡೀಸ್ಗೆ ಬಂದವರು ಸ್ಟೂಡೆಂಟ್ಸ್ ಇದ್ರು.
ಹ್ಮ್
ಅವ್ರು ಎಲ್ಲ ಇಲ್ಲಿಂದ ಎಂಬಸಿ ಅರೇಂಜ್ ಮಾಡಿಬಿಟ್ಟು ಅವ್ರಿಗೆ ಕರ್ಕೊಂಡು ಹೋದ್ರು.
ಓಕೆ.
ಯಾಕಂದ್ರೆ ಯಾವಾಗ ಇದೆ ಯುದ್ಧ ಅಲ್ಲ, ಯುದ್ಧದಲ್ಲಿ ಯಾವಾಗ ಏನ್ ಪರಿಸ್ಥಿತಿ ಹೆಂಗ್ ಕನ್ವರ್ಟ್ ಆಗುತ್ತೆ ಯಾರು ಗೊತ್ತಿಲ್ಲ.
ಹ್ಮ್ ಹ್ಮ್
ಹಂಗಾಗ್ಬಿಟ್ಟು ಇಲ್ಲಿ ಇರೋರು ಮೆಜಾರಿಟಿ ಜನ ಖಾಲಿ ಆಗ್ಬಿಟ್ಟಾರೆ ಇಂಡಿಯಾ ಅವರು.
ಹ್ಮ್
ನಾವು ಈಗ ಅರೌಂಡ್ 200, 250 ಜನ ಇಲ್ಲಿ ಇದ್ದೀವಿ ಇಂಡಿಯನ್ಸ್.
ಇಂಡಿಯನ್ಸ್. ಓಕೆ
ಇದ್ರಲ್ಲಿ ಕರ್ನಾಟಕ ಅವರು ನಾವು ಒಂದು 25-30 ಜನ ಇಲ್ಲಿ ಇದ್ದೀವಿ ಆಗ.
ಓಕೆ ಸರ್, ನೀವು ಎಷ್ಟು ವರ್ಷ ಆಯ್ತು ಸರ್ ಅಲ್ಲಿಗೆ ಹೋಗಿ? ನೀವು ಕರ್ನಾಟಕದಿಂದ ನೀವು ಯಾವ ಪ್ಲೇಸ್ ಅವರು ಸರ್? ಎಲ್ಲಿಂದ ನೀವು?
ನಾನು ಬೆಂಗಳೂರು ಅಲಿಪುರಿಂದ.
ಬೆಂಗಳೂರಲ್ಲಿ ಪುರದಿಂದ. ಓಕೆ. ಹ್ಮ್
ಹೌದು, ನಾನು 4ರಿಂದ 5 ವರ್ಷ ಇಲ್ಲಿ ಬರೋದು ಹೋಗೋದು ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ಫ್ರೂಟ್ ವ್ಯಾಪಾರ ನಮ್ದು.
ಹ್ಮ್
ಅಲ್ಲಿಂದ ಬನಾನಾ ಕಳಿಸ್ತೀವಿ ಇದಕ್ಕೆ, ಇಲ್ಲಿಗೆ ಎಕ್ಸ್ಪೋರ್ಟ್ ಆಗುತ್ತೆ ಬನಾನಾ ಶೋಲಾಪುರಿಂದ.
ಹಾ. ಹ್ಮ್
ಇಲ್ಲಿಂದ ಆಪಲ್ ಎಲ್ಲ ನಾವು ಇಂಡಿಯಾ ತಗೊಂಡ್ ಬರ್ತೀವಿ.
ಹ್ಮ್
ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಆಲ್ಮೋಸ್ಟ್ 6-7 month every year ಇಲ್ಲಿ ಇರ್ತೀನಿ ನಾನು.
ಓಕೆ, ಅಲ್ಲಿ ಇರ್ತೀರಾ. ಓಕೆ ಓಕೆ. ಎಷ್ಟು ವರ್ಷದಿಂದ ಈ ರೀತಿ ಬಿಸ್ನೆಸ್ ಇದೆ ಸರ್?
ಹೌದು 5 ವರ್ಷ ಆಗಿದೆ ನನ್ಗೆ.
5 ವರ್ಷ ಆಗಿದೆ. ಸೊ ಇವ ನೀವು ಲಾಸ್ಟ್ ಎಷ್ಟು ತಿಂಗಳಿಂದ ಅಲ್ಲಿದ್ದೀರಾ?
ಹೌದು,
ನೀವು ಇರಾನ್ ಅಲ್ಲಿ ಇದ್ದೀರಾ ಲಾಸ್ಟ್?
ನನ್ಗೆ ಈಗ 6 ಮಂತ್ ಆಯ್ತು.
6 ಮಂತ್ ಆಯ್ತು. Okay sir.
ಹೌದು,
ಸರ್, ಈಗ ಆ ಯುದ್ಧದ ಕಾರ್ಮೋಡ ಅಥವಾ ಆ ರೀತಿ ಶುರುವಾಗಿರುವಂತದ್ದು, ಅದಾದ ನಂತರ ಕೂಡ ನೀವು ಅಲ್ಲಿರುವಂತದ್ದು, ಆ ಮೊದಲು ಆರಂಭ ಹೆಂಗೆ ಯಾವ ರೀತಿ ಇತ್ತು ಸರ್ ಅಲ್ಲಿ? ಈ ರೀತಿ ನಿಮ್ಗೆ ಫೈಟರ್ ಜೆಟ್ ಬರ್ತಾ ಇರುವಂತದ್ದು, ಬಾಂಬ್ ಹಾಕುವಂತದ್ದು, ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು ಹಲವಾರು ಅಣುಸ್ಥಾವರಗಳು ನಾಶ ಮಾಡಲಾಗಿದೆ, ಏರ್ಪೋರ್ಟ್ ಅಲ್ಲಿ ನಾಶ ಆಗಿದೆ ಅಂತ, ಯಾವ ರೀತಿ ಇದೆ ಸರ್ ಪರಿಸ್ಥಿತಿ?
ನಾವು ನೋಡಿದ್ರಿಂದ ಯಾವ್ದು ನಮ್ ಕಣ್ಣದಿಂದ ಯಾರು ನಾನ್ ನೋಡ್ಲಿಲ್ಲ ಇಷ್ಟವರೆಗೂ.
ಹಾ ಹಾ
ನಾನ್ ದಿನಾ ಈವ್ನಿಂಗ್ 6 o'clock ಇಂದ ರಾತ್ರಿ 12 ಗಂಟೆವರೆಗೂ ಆಚೆನೆ ಇರ್ತೀನಿ.
ಓಕೆ ಹಾ
ಯಾಕಂದ್ರೆ ಇಲ್ಲಿ ಸ್ವಲ್ಪ ಇವಾಗ ತುಂಬಾ ಬಿಸಿ ಇದೆ, ಒಂದ್ 42 44ವರೆಗೂ ಹೋಗುತ್ತೆ ಮಧ್ಯಾಹ್ನದಲ್ಲಿ.
ಹ್ಮ್
ಅದಕ್ಕೋಸ್ಕರ ನಾವು ಮಧ್ಯಾಹ್ನದಲ್ಲಿ ಆಚೆ ಹೋಗಲ್ವಾ, ಈವ್ನಿಂಗ್ ಕೆಲ್ಸಕ್ಕೆ ಹೋಗ್ತೀವಿ.
ಹಾ
ಈವ್ನಿಂಗ್ ನಾನು ರಾತ್ರಿ 12 ಗಂಟೆವರೆಗೂ ಆಚೆ ಇರ್ತೀವಿ. ನಾನು ಯಾವ್ದು ಇದು ನೋಡಿಲ್ಲ.
ಓಕೆ. ನೀವಿರುವಂತ ಏರಿಯಾ ಯಾವ್ದು ಸರ್? ಇರಾನ್ ನಲ್ಲಿ ನೀವಿರುವಂತ ಏರಿಯಾ ಯಾವ್ದು?
ಕುಮ್ ಅಂದ್ರೆ ಇಲ್ಲಿ ಫರ್ದೋ ನ್ಯೂಕ್ಲಿಯರ್ ಪ್ಲಾಂಟ್ ಗೆ ಇವರು ಇದ್ ಮಾಡಿದಾರಲ್ಲ, ಅಟ್ಯಾಕ್ ಮಾಡಿದಾರಲ್ಲ.
ಹಾ ಹಾ ಹಾ
This is the nearest point for Fordow nuclear plant.
Okay, nuclear plant ಮೇಲೆ ಅಟ್ಯಾಕ್ ಆಗಿರುವಂತ ಹತ್ತಿರದ ಜಾಗದಲ್ಲಿ ಇರುವಂತದ್ದು
ನಿಯರೆಸ್ಟ್ ಇಲ್ಲಿಂದ ಒಂದು 40-45 ಕಿಲೋಮೀಟರ್ ದೂರ ಅಷ್ಟೇ.
ಅಷ್ಟೇ ಇರುವಂತದ್ದು. ಸೊ ಅದು ಕೂಡ ಅಲ್ಲಿ ಜನ ಎಲ್ಲ ಆರಾಮ ಓಡಾಡ್ಕೊಂಡಿದ್ದಾರಾ ಅಥವಾ ಯಾವ್ದು ಕೂಡ ಶಾಪ್ಸ್ ಕ್ಲೋಸ್ ಆ ತರದೇನು ಆಗಿಲ್ಲ?
ಹೌದು, ಯಾವ್ದು ಏನ್ ಅಲ್ಲಿ ಸುತ್ತಮುತ್ತ ಇರೋರು ಜನ ಇಲ್ಲಿ ಬಂದು ಫ್ರೂಟ್ ಮಾರ್ಕೆಟ್ ಇಂದ ಎಲ್ಲ ತಗೊಂಡು ಹೋಗ್ತಾರಲ್ಲ, ನಮ್ ಬಾಳೆಹಣ್ಣು ಎಲ್ಲ ತಗೊಂಡು ಹೋಗ್ತಾರಲ್ಲ, ಅವರೆಲ್ಲ ಬಂದು ಯಾವ್ದು ಅದೇನಿಲ್ಲ, ಇಲ್ಲಿಂದ ಅಲ್ಲಿ ರೆಗ್ಯುಲರ್ ಹೋಗ್ತಾ ಇದೆ, ಯಾವ್ದು ಸ್ಟಾಪ್ ಆಗ್ಲಿಲ್ಲ.
ಓಕೆ ಓಕೆ ಓಕೆ.
ಅಲ್ಲಿ ಯಾವ್ದು ರೇಡಿಯೇಷನ್ ಲೀಕ್ ಆಗ್ಬಿಟ್ಟಿದ್ರೆ ಇಲ್ಲಿ ಸ್ವಲ್ಪ ಗಂಭೀರ ಪರಿಸ್ಥಿತಿ ಆಗ್ಬಿಡ್ತಾ ಇತ್ತು.
ಹಾ
ರೇಡಿಯೇಷನ್ ಲೀಕ್ ಯಾವ್ದು ಇಲ್ಲ ಇಲ್ಲಿ,
ಇಲ್ಲ. ಓಕೆ. ಜನ ಸಂಚಾರ ವ್ಯವಸ್ಥೆ ಮತ್ತೆ ಟ್ರಾನ್ಸ್ಪೋರ್ಟ್ ಇವೆಲ್ಲ ಕೂಡ ಕಾಮನ್ ಆಗಿದೆ ಸರ್? ಯಾವ ರೀತಿ ಮುಂಚೆ ಇತ್ತು ಅದೇ ರೀತಿ ಇದೆಯಾ?
ಎಲ್ಲ ಕಾಮನ್ ಇದೆ. ಯಾವ ಫೆಸಿಲಿಟಿ ಸ್ಟಾಪ್ ಆಗ್ಲಿಲ್ಲ.
Okay okay okay. But ಇದೆಲ್ಲ Okay, ಇದೆಲ್ಲದ್ರ ನಡುವೆ ಸರ್ ಒಂದ್ ರೀತಿಯಲ್ಲಿ ಒಂದು ಆತಂಕ, ಒಂದು ಪ್ಯಾನಿಕ್ ಅಂತ ಅನ್ಸಲ್ವಾ ತಮಗೆ?
Everything is normal. Sorry,
ಯೂಶುವಲ್ ಆಗಿ ನಮ್ಗೆ ಇಲ್ಲಿರೋರಿಗೆ ಕೂಡ ಆ ರೀತಿ ಒಂದು ಟೆನ್ಷನ್ ಆಗುತ್ತೆ, ಅಲ್ಲಿರೋರು ಹೆಂಗಿರ್ತಾರಪ್ಪ ಅಂತ.
ಮೋಸ್ಟ್ಲಿ ಮೀಡಿಯಾ ಕ್ರಿಯೇಟೆಡ್ ಸ್ವಲ್ಪ ಪ್ಯಾನಿಕ್ ಇದು. <laughs> ಸಾರಿ, ಮೀಡಿಯಾ ಕ್ರಿಯೇಟೆಡ್ ಪ್ಯಾನಿಕ್ ಇದು.
ಹಾ ಹೌದು. ಹಾ
ಅದ್ ಬಿಟ್ರೆ ಇಲ್ಲಿ ಗ್ರೌಂಡ್ ರಿಯಾಲಿಟಿಯಲ್ಲಿ ಯಾವ ಕಾರಣ ಯಾವ ಪ್ರಾಬ್ಲಮ್ ಇಲ್ಲ.
ಹಾ
ಹೋಟೆಲ್ಸ್ ಎಲ್ಲ ಇದೆ, ರೆಸ್ಟೋರೆಂಟ್ಸ್ ಎಲ್ಲ ಆಪರೇಟ್ ಆಗ್ತಾ ಇದೆ, ಅಂಗಡಿಗಳು ಎಲ್ಲ ಓಪನ್ ಇದೆ, ಮಾರ್ಕೆಟ್ಸ್ ಎಲ್ಲ ಓಪನ್ ಇದೆ.
ಓಕೆ.
ನಂದು 2 ಕಂಟೈನರ್ ಬಂದರ್ ಅಬ್ಬಾಸ್ ಪೋರ್ಟ್ ಅಲ್ಲಿ ಇತ್ತು, ಇವತ್ತು ನಾವು ರಿಲೀಸ್ ಮಾಡಿದ್ದೀವಿ.
ಹ್ಮ್. ಓ, ಪೋರ್ಟ್ ಇಂದಲೂ ಕೂಡ ಎಲ್ಲ ಕೂಡ ಕಾಮನ್ ರೀತಿ ಎಲ್ಲ ಕೂಡ ಆಗ್ತಾ ಇದೆ ಬಿಸ್ನೆಸ್ ಎಲ್ಲ.
ಎಲ್ಲ ಕಾಮನ್ ವರ್ಕ್ ಇದೆ. ಇವತ್ತು 2 ಕಂಟೈನರ್ ನಮ್ದು ರಿಲೀಸ್ ಆಗಿದೆ ಅಲ್ಲಿ.
Okay okay okay. So ಹೊರಗಡೆ ಇರೋದು
ಸೊ ಯಾವ ಕಾರಣಕ್ಕೂ ಪ್ಯಾನಿಕ್ ತರ ಪರಿಸ್ಥಿತಿ ಇಲ್ಲ ಇಲ್ಲಿ.
ಓಕೆ, ಅದೇ ನಮ್ಗೆ ಇಲ್ಲಿ ನೋಡ್ತಾ ಇರೋ ಪೈಕಿ ಏನಂದ್ರೆ ಸರ್, ಈಗ america ಬಂದು ಸೊ ದಾಳಿ ಮಾಡಿರುವಂತದ್ದು, ಅವರು ಕೂಡ ಎಂಟ್ರಿ ಆಗಿರುವಂತದ್ದು, israel ಕಂಟಿನ್ಯೂಸ್ ಆಗಿ ಮಿಸೈಲ್ಸ್ ಹಾಕ್ತಾ ಇದೆ, ಸೊ ಬಾಂಬ್ಗಳನ್ನ ಹಾಕ್ತಾ ಇದೆ. ಸೊ ಇಡೀ ಬಹುತೇಕ ಪ್ರದೇಶ ನಾಶ ಆಗುವತ್ತ ಹೋಗ್ತಾ ಇದೆ. ಅಲ್ಲಿನ ಜನ ಎಲ್ಲ ಕೂಡ ಸಾಕಷ್ಟು ಪ್ಯಾನಿಕ್ ಮತ್ತು ಆತಂಕ ಆಗಿರುವಂತದ್ದು ಅಂತ ನಮ್ಮ ನೋಡ್ತಾ ಇರುವಂತ ವಿಜುವಲ್ಸ್ ಅಲ್ಲಿ ನಾವು ಈ ರೀತಿ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ನಮ್ಗಿಂತ ಜಾಸ್ತಿ ನೀವು ಅಲ್ಲಿರುವಂತ ಹಿನ್ನೆಲೆಯಲ್ಲಿ ಸೊ ನಿಮಗೆ ಹೆಚ್ಚು ಮಾಹಿತಿ ಇರುತ್ತೆ.
ಆಕ್ಚುಲಿ ಏನಾಗಿತ್ತು ಗೊತ್ತಾ? ಫಸ್ಟ್ ಡೇ ಇವ್ರು ಸರ್ಪ್ರೈಸ್ ಅಟ್ಯಾಕ್ ಮಾಡಿ, ಅವ್ರ ಉದ್ದೇಶ ಇದ್ದಿದ್ದು ಇಲ್ಲಿ ಲೋಕಲ್ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಮಾಡಿ ಇಲ್ಲಿ ಸರ್ಕಾರ ಚೇಂಜ್ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಉದ್ದೇಶಕ್ಕೆ ಅವ್ರು ಫಸ್ಟ್ ಡೇ ಈ ತರ ಗಂಭೀರ ಅಟ್ಯಾಕ್ ಮಾಡಿ ಟ್ರೈ ಮಾಡಿದ್ರು.
ಹ್ಮ್ ಹ್ಮ್
ಇಲ್ಲಿ ಉಲ್ಟಾ ಏನಾಯ್ತು ಅಂದ್ರೆ, ಇಲ್ಲಿ ಇದ್ದಿದ್ದು ಒಂದ್ 20-30% ಜನ ಸರ್ಕಾರಕ್ಕೆ ಅಗೇನ್ಸ್ಟ್ ಇದ್ದಿದ್ರಲ್ಲ, ಅವರೆಲ್ಲ ಸರ್ಕಾರಕ್ಕೆ ಸಪೋರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಮ್ ಓಕೆ
ನೆಕ್ಸ್ಟ್ ಡೇನೆ, ಫ್ರೈಡೆ ಅಟ್ಯಾಕ್ ಆಗಿತ್ತು, ನೆಕ್ಸ್ಟ್ ಡೇ ಯಾನಿ ಸ್ಯಾಟರ್ಡೇಗೆ total public on the roads ಇದ್ರು.
ಓಕೆ
ಅವ್ರದ್ದು ಅಟ್ಯಾಕ್ ಆಗ್ತಾ ಇತ್ತು, ಇವ್ರು ಪಬ್ಲಿಕ್ ರೋಡ್ ಅಲ್ಲಿ ಇದ್ರು.
ಓಕೆ
ಏನಾದ್ರೂ ಆದ್ರೆ ನಮ್ಮ ಲೋಕಲ್ ಪ್ರಾಬ್ಲಮ್ ಏನಿದೆ ನಾವು ಲೋಕಲ್ ಆಗಿ ಸಾರ್ಟ್ ಮಾಡ್ತೀವಿ, ನೀವು ಬಂದು ನಮ್ಗೆ ಏನ್ ಹೆಲ್ಪ್ ಮಾಡೋದು ಬೇಡ ಅಂತ.
ಹ್ಮ್
ಇಲ್ಲಿ ಪರಿಸ್ಥಿತಿ ಉಲ್ಟಾ ಆಯ್ತು. ಅದಾಗ್ಬಿಟ್ಟು ಸೇಮ್ ಡೇ ಎಲ್ಲ ಕಂಟ್ರೋಲ್ ಆಯ್ತು ಇಲ್ಲಿ.
ಓಕೆ ಓಕೆ ಓಕೆ
ಅದು ಲೋಕಲ್ ಸಪೋರ್ಟ್ ಇಲ್ದೇ ಇದ್ದಿದ್ರೆ ಆಲ್ಮೋಸ್ಟ್ 11, ಇವತ್ತು 12ನೇ ದಿನ ಇಲ್ಲಿ, ಇವತ್ತು 12ನೇ ದಿನ ಇಲ್ಲಿ ನಾವು ಇಲ್ಲಿ ಇದ್ದೀವಲ್ಲ, ನಾವು ಎಲ್ಲೋ ಆಚೆ ಹೋದ್ರೆ ಬರಂದ್ರೆ ಯಾವ ಕಾರಣಕ್ಕೂ ಡಿಸ್ಟರ್ಬೆನ್ಸ್ ಕಾಣ್ತಾ ಇಲ್ಲ ನಮ್ಗೆ.
ಹ್ಮ್ ಹೌದು, 12ನೇ ದಿನ. ಹ್ಮ್ ಓಕೆ, ಯಾರ ಸ್ಥಳಾಂತರ ಮಾಡಿರುವಂತದ್ದು ಆ ಬಾಂಬ್ ಮಿಸೈಲ್ ಅಟ್ಯಾಕ್ ಆದ ಸಂದರ್ಭದಲ್ಲಿ ಆ ಪ್ಲೇಸ್ ಅಲ್ಲಿ ಆ ತರದ್ ಏನಾದ್ರು ನಡೆದಿದೆಯಾ ಸರ್?
ಎಸ್, ಈಗ ತೆಹರಾನ್ ಅಲ್ಲಿ ಈಗ ಸ್ವಲ್ಪ ಗಂಭೀರ ಇದೆ. ಯಾಕಂದ್ರೆ ಅವರು ತೆಹರಾನ್ ಕಾನ್ಸಂಟ್ರೇಟ್ ಮಾಡಿ 3 ಸಿಟೀಸ್ ಇದೆ, ಅಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಜಾಸ್ತಿ ಅವರು ಅಟ್ಯಾಕ್ ಮಾಡ್ತಾ ಇದ್ದಾರೆ.
ಹ್ಮ್
ಇಸ್ಫಹಾನು, ತೆಹರಾನ್ ಮತ್ತು ತಬ್ರೀಜ್,
ಹ್ಮ್ ಹ್ಮ್
ಈ 3 ಸಿಟಿಗೆ ಅವ್ರು ಸ್ವಲ್ಪ ಎಕ್ಸ್ಟ್ರಾ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಏರಿಯಾದಲ್ಲಿ ಸ್ವಲ್ಪ ಪ್ಯಾನಿಕ್ ಇದೆ.
ಹ್ಮ್
ಅದಿದ್ರೇನು ಅಲ್ಲಿ normal life is going on.
Okay, ಇವಾಗ ನೀವು ಭಾರತಕ್ಕೆ ಬರ್ಬೇಕು ಅಂತಂದ್ರೆ ಅಥವಾ ಬೇರೆ ದೇಶಕ್ಕೆ ಹೋಗ್ಬೇಕಂದ್ರೆ ಏರ್ಪೋರ್ಟ್ ನಿಂದ ಆರಾಮಾಗಿ ಹೋಗ್ಬೋದಾ?
ಏರ್ಪೋರ್ಟ್ಸ್ ಕ್ಲೋಸ್ ಇದೆ, ಏರ್ಪೋರ್ಟ್ ಎಲ್ಲ ಏರ್ ಸ್ಪೇಸ್ ಎಲ್ಲ ಕ್ಲೋಸ್ ಇದೆ.
ಹಾ
ಬೈ ರೋಡ್ ಇಲ್ಲಿಂದ ಮಶದ್ ಅಂತ ಒಂದು ಸಿಟಿ ಇದೆ.
ಹ್ಮ್
ಇವತ್ತು ಕೂಡ ಒಂದ್ 5 ಬಸ್ಸು ಇಂಡಿಯನ್ಸ್ ಇಲ್ಲಿ ಇಂಡಿಯನ್ ಎಂಬಸಿ ಕಡೆಯಿಂದ ಕರ್ಕೊಂಡು ಹೋದ್ರು.
ಹಾ
ಒಂದ್ 250 ಜನ ಇಲ್ಲಿಂದ ಮಶದ್ಗೆ ಕರ್ಕೊಂಡು ಹೋಗಿದ್ದಾರೆ.
ಹ್ಮ್
ಮಶದಿಂದ ಡೈಲಿ ಎರಡು ಏರ್ಕ್ರಾಫ್ಟ್ ಹೋಗ್ತಾ ಇದೆ ಡೆಲ್ಲಿಗೆ.
ಡೆಲ್ಲಿಗೆ ಸ್ಪೆಷಲ್ ಏರ್ಕ್ರಾಫ್ಟ್ ಹೋಗ್ತಾ ಇದೆ ಅಲ್ಲಿಂದ.
ಎಲ್ಲ ಭಾರತ್ ಸರ್ಕಾರ ಅರೇಂಜ್ ಮಾಡಿರೋದು.
ಹ್ಮ್
ಸೊ ಅದಾಗ್ಬಿಟ್ಟು ಇಲ್ಲಿಂದ ಆಲ್ಮೋಸ್ಟ್ 3000 ಪ್ಯಾಸೆಂಜರ್ಸ್ ನ ಇಲ್ಲಿಂದ ಕರ್ಕೊಂಡು ಹೋಗ್ಬಿಟ್ಟು ಅವರೇ ಒಂದ್ 2000 ಜನ ಇನ್ನ ಇದ್ದಾರೆ ಇಲ್ಲಿ.
ಓಕೆ ಸರ್, ನೀವು ಕನ್ನಡಿಗರ ಜೊತೆ ಏನಾದ್ರು ಒಂದ್ ಎಷ್ಟು ಜನ ಶಿಫ್ಟ್ ಆಗಿರ್ಬೋದು ಸರ್? ಕನ್ನಡಿಗರು ಇರುವಂತದ್ರಲ್ಲಿ ನಮ್ಮ ಕರ್ನಾಟಕ ಎಷ್ಟು ಜನ ಶಿಫ್ಟ್ ಆಗಿದ್ದಾರೆ ಸರ್?
ಮೊನ್ನೆವರೆಗೂ ಒಂದ್ 25 ಜನ ಶಿಫ್ಟ್ ಆಗಿದ್ರು. ನಿನ್ನೆ 109 ಜನ ನಿನ್ನೆ ಫ್ಲೈಟ್ ಅಲ್ಲಿ ಹೋಗವ್ರೆ.
ಓಕೆ, ಸೊ
ಎಲ್ಲ ಸೇರಿ ಒಂದ್ 100-150 ಜನ ಅಲ್ಲಿ ಆಲ್ರೆಡಿ ರೀಚ್ ಆಗ್ಬಿಟ್ಟವ್ರೆ ಡೆಲ್ಲಿಗೆ.
ಯಾವ ಕನ್ನಡಿಗರಿಗೂ ಏನು ಕೂಡ ತೊಂದರೆ ಆ ತರದೇನು ಆಗಿಲ್ಲ?
ಯಾವ ಕನ್ನಡಿಗರು ಯಾವ್ದು ಇಂಡಿಯನ್ ನ್ಯಾಷನಲ್ಗೂ ಯಾವ್ದು ಏನ್ ಆಗ್ಲಿಲ್ಲ ಸರ್. ನನ್ ಮಾಹಿತಿ ಪ್ರಕಾರ ಯಾವ್ದು ಏನ್ ಆಗ್ಲಿಲ್ಲ.
ಕನ್ನಡಿಗರು ನಿಮ್ ಜೊತೆ ಮಾತಾಡಿದ ಸಂದರ್ಭದಲ್ಲಿ ಏನ್ ಹೇಳಿದ್ರು ಸರ್ ವಾಪಸ್ ಬರ್ಬೇಕಾದ್ರೆ? ಅಥವಾ ಈ ಒಂದು ಮೊದಲೇ ಎರಡನೇ ದಿನ ಈ ರೀತಿ ಬಾಂಬ್ ಮಿಸೈಲ್ಸ್ ಎಲ್ಲ ಹಾಕಿದಾಗ ನಿಮ್ ಜೊತೆ ಏನಾದ್ರು ಅನ್ಸಿಕೆ ಹಂಚ್ಕೊಂಡ್ರ?
ಅದೇ ಫಸ್ಟ್ 2 ದಿನ ಈ ಪ್ಯಾನಿಕ್ ಸ್ವಲ್ಪ ಇದ್ರಲ್ಲ, ಪ್ಯಾನಿಕ್ ಅಲ್ಲಿ ಮೋಸ್ಟ್ಲಿ ಜನ ಇಲ್ಲಿಂದ ಹೋಗ್ಬಿಟ್ಟು ಮಶದ್ಗೆ ಹೋಗ್ಬಿಟ್ಟಿದ್ರು.
ಹ್ಮ್
ಯಾಕಂದ್ರೆ ಅಲ್ಲಿ ಸ್ವಲ್ಪ ಇಲ್ಲಿ ಈ ಬಾರ್ಡರ್ ಇಂದ ಸ್ವಲ್ಪ ದೂರ ಅಂತ ಇಂಡಿಯನ್ ಎಂಬಸಿ ಕಡೆಯಿಂದ ಅಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರು.
ಹ್ಮ್
ಅದಕ್ಕೋಸ್ಕರ ಎಲ್ಲ ಅಲ್ಲಿ ಸೆಂಟರ್ಗೆ ಹೋಗ್ಬಿಟ್ಟು ಜನ ಇಲ್ಲಿಂದ ಆ 2 ದಿನ ಪ್ಯಾನಿಕ್ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ರು.
ಹಾ ಹಾ ಹಾ
ಇವಾಗ ಅಷ್ಟೇನ್ ಪ್ಯಾನಿಕ್ ಇಲ್ಲ, ಯಾರು ಇಲ್ಲಿ ಇದ್ದಾರೆ ಇಲ್ಲೇ ಇದ್ದಾರೆ ಅಷ್ಟೇ.
ಓ, ಸೊ ಮತ್ತೆ ವಾಪಸ್ ಬರ್ಬೇಕು ಅಂತ ಯಾರು ಒಂದ್ ಅನ್ಕೊಂತ ಇಲ್ಲ, ಆ ರೀತಿ ಪರಿಸ್ಥಿತಿ ಇದೆ ಅಲ್ಲಿ.
ನನ್ಗೆ ಯಾರು ಎಲ್ಲಾರು ಜನ ಫೋನ್ ಮಾಡಿ ಕೇಳಿದ್ರು, ಎಂಬಸಿ ಕಡೆಯಿಂದನೂ ಹೇಳಿದ್ರು. ನಾನ್ ಹೇಳಿದೆ ಇಲ್ಲಪ್ಪ, ನಾನ್ ಈಗ ಸದ್ಯಕ್ಕೆ ಬರಲ್ಲ, ಆ ಪರಿಸ್ಥಿತಿ ಬರುವಾಗ ನೋಡೋಣ ಅಂತ ಹೇಳಿದೀನಿ.
ಹಾ ಹಾ
ನನ್ಗೆ ಏನ್ ಆತರ ಪರಿಸ್ಥಿತಿ ನೋಡ್ತಾ ಇಲ್ಲ, ಕಾಣಿಸ್ತಾ ಇಲ್ಲ ಇಲ್ಲಿ.
ಎಂಬಸಿ ಅವರ ಸರ್, ಎಂಬಸಿ ಅವರೆಲ್ಲ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರ ಸರ್ ನಿಮ್ಮನ್ನ?
ಹೌದೌದು, ಎಲ್ಲಾರು ಕಾಂಟ್ಯಾಕ್ಟ್ ಮಾಡ್ತಾರೆ, ಎಲ್ಲಾರು ಕಾಂಟ್ಯಾಕ್ಟ್ ಮಾಡಿ ಕೇಳ್ತಾ ಇದ್ದಾರೆ.
ಪ್ರತಿಯೊಬ್ಬರು ಕಾಂಟ್ಯಾಕ್ಟ್ ಮಾಡಿ ಕೇಳ್ತಾ ಇದಾರೆ. ಓಕೆ ಸರ್, ನೀವು ಒಂದು ಪ್ಲೇಸ್ ಹೇಳಿದ್ರೆ ಅಲ್ಲಿ ಪರಮಾಣು ನ್ಯೂಕ್ಲಿಯರ್ ಇದ್ರ ಘಟಕದ ಮೇಲೆ ಅಟ್ಯಾಕ್ ಆಗಿದೆ ಅಂತ, ಯಾವ ಏರಿಯಾ ಸರ್ ಅದು? ನೀವಿರೋಂಥ ಪ್ಲೇಸ್ ಅಲ್ಲಿ 40
ಫರ್ದೋ ನ್ಯೂಕ್ಲಿಯರ್ ಪ್ಲಾಂಟ್ ಅಂತ.
ಓ ಫರ್ದು, ಅದರಿಂದ ನೀವು ಒಂದು 40 ಕಿಲೋಮೀಟರ್ ದೂರದಲ್ಲಿ ಇದ್ದೀರಾ.
ಹೌದು,
ಓಕೆ, ಯೂಶಲಿ ಈ ರೀತಿ ಆದ ಅಟ್ಯಾಕ್ ಆದಾಗ ಗಂಭೀರತೆ ಇದ್ದಿದ್ರೆ ನೀವು ಅಲ್ಲಿ ವಾಸ ಮಾಡಕ್ ಆಗ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ.
100 ಕಿಲೋಮೀಟರ್ ರೇಡಿಯಸ್ ಯಾರು ವಾಸ ಮಾಡಕ್ಕೆ ಆಗುದಿಲ್ಲ ಸರ್.
ಆಗೋದಿಲ್ಲ. ಓಕೆ ಸರ್, ನಿಮ್ಗೆ ಸಾಧ್ಯ ಆದ್ರೆ, ಅಂದ್ರೆ ನಮಗೂ ಒಂದು ಕ್ಯೂರಿಯಾಸಿಟಿ, ಹೊರಗಡೆ ಯಾವ ರೀತಿ ಇದೆ ಅಂತ ತೋರಿಸ್ಬೋದಾ ಕಿಟಕಿಯಲ್ಲಿ ಒಂದು ಪ್ಯಾನ್ ಮಾಡಿ ಮೊಬೈಲ್ ನ?
ಹೌದು, ಕಿಟಕಿಯಲ್ಲಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ತೋರಿಸ್ತೀನಿ.
ಹಾ, ತೋರಿಸಿ.
ಈಗ ಇದೇ ಇದರಲ್ಲೇ ಮಾಡ್ತೀನಿ ನೋಡಿ.
Okay sir.
Traffic ಇದು ಹೈವೇ ಇರೋದು ನಮ್ ಪಕ್ಕದಲ್ಲಿ ನೋಡಿ, ಟ್ರಾಫಿಕ್ ಎಲ್ಲ ನಾರ್ಮಲ್ ಆಗಿ ಹೋಗ್ತಾ ಇದೆ.
ಹಾ, ಪಕ್ಕದಲ್ಲಿ. ಹಾ, ಓಕೆ ಸರ್. ಓ, ಬಸಸ್ ಎಲ್ಲ ಕೂಡ ಹೋಗ್ತಾ ಇದೆ ಆರಾಮಾಗೆಲ್ಲ, ಟ್ರಾವೆಲ್ಸ್ ಕಾರ್ಗಳೆಲ್ಲ ಹೋಗ್ತಾ ಇದಾವೆ ಅಲ್ಲಿ.
ನಾರ್ಮಲ್, ಯಾವ್ದು ಏನ್ ಪ್ರಾಬ್ಲಮ್ ಇಲ್ಲ ಸರ್.
ಓಕೆ ಓಕೆ, ಸ್ವಲ್ಪ ಹಂಗೆ ರೈಟ್ ಪ್ಯಾನ್ ಮಾಡಿ ಸರ್, ಇನ್ ಸ್ವಲ್ಪ ರೈಟ್ ಪ್ಯಾನ್ ಮಾಡಿ.
ಹೌದು, ಅಲ್ಲಿ ಮಾಡ್ಲಾ?
ಹಾ, ಅಲ್ಲಿ ಮಾಡಿ ಸರ್, ರೈಟ್ ಪ್ಯಾನ್ ಮಾಡಿ.
ಮಾಡಿ.
ಓಕೆ ಸರ್. ಓ, ಬಿಡಿ, ನೀವು ಅಪಾರ್ಟ್ಮೆಂಟ್ ಇದ್ದೀರಾ, ಎಲ್ಲ ಕೂಡ ಕಾರ್ಸ್ ಎಲ್ಲ ಆರಾಮಾಗಿ ಓಡಾಡ್ತಾ ಇದೆ. ಸೊ ಎಲ್ಲ ಕೂಡ ತುಂಬಾ, ಹೌದು, ಇಲ್ಲಿ ನೋಡಿ, ಇಲ್ಲಿ ಕಾರುಗಳೆಲ್ಲ ಕೂಡ ಹೈವೇ ಅಲ್ಲಿ ಹೋಗ್ತಾ ಇದೆ,
ಯಾವ ಕಾರಣಕ್ಕೂ ಡಿಸ್ಟರ್ಬೆನ್ಸ್ ಯಾವ್ದಿಲ್ಲ ಸರ್.
ಯಾವುದಿಲ್ಲ. ಓಕೆ ಓಕೆ ಸರ್, ನೀವು ಬೆಳಗ್ಗೆ ಡೈಲಿ ಹೆಂಗೆ ಸರ್ ರೋಟೀನು? ಅಂದ್ರೆ ಈಗ ನೀವು ಹೇಳಿದ ಪ್ರಕಾರ ಆರಾಮಾಗಿ ನೀವು ಯುದ್ಧ ಇಲ್ದಿದ್ದ ಟೈಮಲ್ಲಿ ಹೆಂಗಿದ್ದೀರೋ ಈಗಲೂ ಕೂಡ ಅದೇ ರೀತಿ ಇದ್ದೀರಾ ಅಂತ.
ಅದೇ ಯಾವ್ದು ಫಸ್ಟ್ 3-4 ಡೇಸ್ ಮಾರ್ಕೆಟ್ ಕ್ಲೋಸ್ ಇತ್ತು.
ಹ್ಮ್
ಇಲ್ಲಿ ಅದು ಕರೆಕ್ಷನ್ ಟೈಮ್ ಬಂದಿತ್ತು, ಅದಕ್ಕೋಸ್ಕರ ಏನಾಗುತ್ತೆ, 2 ದಿನ ಅಟ್ಯಾಕ್ ಆಗ್ಬಿಟ್ಟಿದಲ್ಲ ಅಂತ ಒಂದ್ 2 ದಿನ ಸ್ವಲ್ಪ ಪ್ಯಾನಿಕ್ ಇರುವಾಗ ಎಲ್ಲ ಕ್ಲೋಸ್ ಇತ್ತು ಮಾರ್ಕೆಟ್ಸ್ ಎಲ್ಲ.
ಓಕೆ
ಸ್ಯಾಟರ್ಡೆ ಇಂದ ಎಲ್ಲ ಮಾರ್ಕೆಟ್ಸ್ ಎಲ್ಲ ಓಪನ್ ಆಗ್ಬಿಟ್ಟಿದೆ.
ಓಕೆ. ಬಟ್ ನೀವ್ ಹೇಳಿದ ರೀತಿಯಲ್ಲಿ ಸರ್, ಅಂದ್ರೆ ಈಗ ಕೆಲವು ಮಾಧ್ಯಮ ಅಂದ್ರೆ ಮಾಧ್ಯಮಗಳ ಒಂದಷ್ಟು ಸುದ್ದಿ ಹಿನ್ನೆಲೆಯಲ್ಲಿ ಒಂದಷ್ಟು ಆತಂಕ ಆಗಿರುವಂತದ್ದು ಅಂತ ಹೇಳ್ತಾ ಇದ್ದೀನಿ ನಿಜನೂ ಕೂಡ. ಬಟ್ ಈ ನಮಗೆ ಅಂದ್ರೆ ನಾವು ನೋಡ್ತಾ ಇರೋ ಏನಂದ್ರೆ ಫ್ಲೈಟ್ ಸಿಕ್ಕಾಪಟ್ಟೆ ಮಿಸೈಲ್ಸ್ ಎಲ್ಲ ಬಂದು ಒಂದೇ ದಿನ 20-30 ಫ್ಲೈಟ್ಸ್ ಬಂದು ಮಿಸೈಲ್ಸ್ ಅಟ್ಯಾಕ್ ಆದವು. ಸೊ ಇಡೀ ಇರಾನ್ನ ಆ ಸಂಪೂರ್ಣ ನಗರ ನಾಶ ಆಯ್ತು. ಸೊ ಪರಮಾಣು ಘಟಕಗಳು ನಾಶ ಆಯ್ತು. ಅಮೆರಿಕ ಬೇರೆ ಎಂಟ್ರಿ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಂಪೂರ್ಣ ನಾಶ ಆಗ್ತಾ ಹೋಗ್ತಾ ಇದೆ ಅನ್ನುವಂಥದ್ದು ಒಂದು ಆ ರೀತಿ ಚರ್ಚೆ ಮತ್ತೆ ಆ ರೀತಿ ವಿಜುವಲ್ಸ್ ನಲ್ಲಿ ಕಾಣಿಸ್ತಾ ಇರುವಂತದ್ದು.
ಸರ್, ಇರಾನ್ ಲ್ಯಾಂಡ್ ಸೈಜ್ ನೀವು ನೋಡಿದ್ರೆ ಹೆಚ್ಚು ಕಡಿಮೆ India Iran is almost same, 1.7 million square kilometer.
okay Okay
ಅವ್ರು ನಾಲ್ಕೈದು ಜಾಗದಲ್ಲಿ ಏನಾದ್ರೂ ಅಟ್ಯಾಕ್ ಮಾಡಿಬಿಟ್ಟು ಇಡೀ ಇರಾನ್ಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿದ್ರೆ ಆಗೋದಿಲ್ಲ.
ಆಗೋದಿಲ್ಲ. Okay okay okay
ಹೌದು, yes, there is attack, there is a trouble.
trouble
Attack ಆಗಿದೆ, ಟ್ರಬಲ್ ಇದೆ. ಅದ್ ಬಿಟ್ಟು ಅಷ್ಟೇನ್ ಪ್ಯಾನಿಕ್ ಏನಿಲ್ಲ ಸರ್.
ಓಕೆ, ಅವ್ರೊಂದ್ ಮೂರ್ನಾಲ್ಕು ನಗರ ಮೇಲೆ ಮಾತ್ರ ಆಗಿರುವಂತದ್ದು ಪ್ಯಾನಿಕ್ ಆ ರೀತಿ, ಉಳಿದಿದ್ದು ಯಾವ್ದು ಕೂಡ ಆಗಿಲ್ಲ.
ಎಲ್ಲಿ ಅಷ್ಟೇನ್ ಪ್ಯಾನಿಕ್ ಇಲ್ಲ. ಮೇನ್ ಇದು ಮೂರ್ ಸಿಟೀಸ್ ಇದೆ ಅಲ್ಲ, ಇಸ್ಫಹಾನ್, ತಬ್ರೀಜ್ ಮತ್ತು ತೆಹರಾನ್.
ಓಕೆ ಓಕೆ
ಈ ಮೂರ್ ಸಿಟಿಗೆ ಮಾತ್ರ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ತಬ್ರೀಜ್ ಅಂದ್ರೆ ನಾರ್ತ್ ಇರಾನ್ಗೆ main military point, Isfahan nuclear ಇದಕ್ಕೆ main point, Tehran is a administration center. ಈ ಮೂರ್ಗೆ ಅವ್ರು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು. ಅದು ಬಿಟ್ಟು ಜಾಸ್ತಿ ಯಾರು ಇಲ್ಲ.
ಸರ್, ಈಗ ಹಾಸ್ಪಿಟಲ್ಸ್, ಶಾಪ್ಸ್, ಮೆಡಿಕಲ್ ಸ್ಟೋರ್ಸ್, ಅದೇ ರೀತಿ ಮಾಲ್ಸ್, ಸೊ ಟ್ರಾನ್ಸ್ಪೋರ್ಟ್ ಇವೆಲ್ಲವೂ ಕೂಡ ನೀವು ನೋಡಿದ ಪೈಕಿ 8-9 ತಿಂಗಳಿಂದ ಯಾವ ರೀತಿ ಇತ್ತು, ಯುದ್ಧ ಆರಂಭ ಆದಾಗ ಯಾವ ರೀತಿ ಇದೆ, ಈಗಲೂ ಕೂಡ ಅದೇ ರೀತಿ ಇದೆ ಸರ್?
ಅದೇ ರೀತಿ ಇದೆ. ಯಾವ ಕಾರಣಕ್ಕೂ ಯಾವ್ದು ಚೇಂಜ್ ಆಗ್ಲಿಲ್ಲ. ಫಸ್ಟ್ ಇದು, ಇನ್ನೊಂದು ಯಾವ್ದು ಪ್ರೈಸ್ ಕೂಡ, ಫುಡ್ ಐಟಮ್ಸು, ವಾಟರ್, ಯಾವ್ದಕ್ಕೆ ಪ್ರೈಸ್ ಏನ್ ವ್ಯತ್ಯಾಸ ಆಗ್ಲಿಲ್ಲ. ಹೆಂಗಿತ್ತು ಹಂಗೆ ಇದೆ.
ಓಕೆ ಸರ್. ಸರ್, ನಿಮ್ಮ ಮಾಹಿತಿ ಪ್ರಕಾರ ಎಷ್ಟು ಇಂಡಿಯನ್ಸ್ ವಾಪಸ್ ಬಂದಿರ್ಬೋದು ಸರ್? ಯಾಕೆ ನೀವು ಕೂಡ
3000, ನಿನ್ನೆವರೆಗೂ 3000 ಆಲ್ರೆಡಿ ರಿಟರ್ನ್ ಆಗ್ಬಿಟ್ಟವ್ರೆ.
ನಮ್ ಕರ್ನಾಟಕದ ನಿಮ್ಮ ಮಾಹಿತಿ ಪ್ರಕಾರ ಒಂದು ಎಷ್ಟು ಜನ ಇದೆ ಸರ್? ಒಂದು ಕನ್ನಡ ಒಂದು 150 ಇದ್ರೆ
150 ಜನ ಆಲ್ರೆಡಿ ಡೆಲ್ಲಿಗೆ ರೀಚ್ ಆಗ್ಬಿಟ್ಟವ್ರೆ. ಇನ್ನ ಒಂದು 150, 100, ಆಲ್ಮೋಸ್ಟ್ 200 ಜನ, 200 ಮೆಂಬರ್ಸ್ ಈಗ ಮಶದ್ಗೆ ವೇಟಿಂಗ್ ಅಲ್ಲಿ ಇದೆ.
ವೇಟಿಂಗ್ ಅಲ್ಲಿ ಇದ್ದಾರೆ. ಓಕೆ, ಬಹುಶಃ ಇದೆಲ್ಲಾದ್ಮೇಲೆ ಕೂಡ ಅವರು ಕೂಡ ವಾಪಸ್ ಬರ್ತಾರಲ್ಲ, 200 ಜನ ವೇಟಿಂಗ್ ಅಲ್ಲಿ ಇದಾರೆ.
ಅವ್ರೆಲ್ಲ ವಾಪಸ್ ಬರ್ತಾರೆ. ಅವ್ರಿಗೆಲ್ಲ ಫ್ಲೈಟ್ಸ್ ಎಲ್ಲ ಎಂಬಸಿ ಕಡೆಯಿಂದ ಅರೇಂಜ್ಮೆಂಟ್ ಆಗ್ತಾ ಇದೆ. ಆಲ್ಮೋಸ್ಟ್ ಡೈಲಿ 2 ಫ್ಲೈಟ್ ಪ್ಯಾಸೆಂಜರ್ಸ್ ಇಲ್ಲಿಂದ ಕರ್ಕೊಂಡು ಡೆಲ್ಲಿಗೆ ಹೋಗ್ತಾ ಇದ್ದಾರೆ.
ಓಕೆ ಸರ್, ಸಿಟಿಯಿಂದ ಎಷ್ಟು ದೂರ ಸರ್ ಬೈ ರೋಡಲ್ಲಿ ಹೋಗುವಂತದ್ದು? ಮಸ್ದಷ್ಟಲ್ಲ?
ಮಶದ್ ಅಲ್ಲ,
ಮಶದ್.
ಮಶದ್ದು ಕುಮ್ ಇಂದ ಆಲ್ಮೋಸ್ಟ್ 1000 ಕಿಲೋಮೀಟರ್ ಇದೆ, 1100 ಕಿಲೋಮೀಟರ್.
ಓಕೆ, ಅಲ್ಲಿಂದ ಬಸ್ಸಲ್ಲಿ ಹೋಗಿ ಅಲ್ಲಿಂದ ಏರ್ಕ್ರಾಫ್ಟ್ ಅಲ್ಲಿ ಅಥವಾ ಹೋಗುವಂಥದ್ದು.
ಹೌದು ಹೌದು, ಅಲ್ಲಿ ಹೋಗ್ಬಿಟ್ಟು ಹೋಟೆಲ್ ಕೊಡ್ತಾರೆ.
ಹಾ.
ಹೋಟೆಲ್ ಅರೇಂಜ್ಮೆಂಟ್ ಎಲ್ಲ ಎಂಬಸಿ ಕಡೆಯಿಂದನೇ ಆಗಿದೆ.
ಓಕೆ.
ನಮ್ ದೇಶ ಸರ್ಕಾರ ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ, ಇದ್ರ ಪರವಾಗಿ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಸರ್, ಅಲ್ಲಿ ಸಾಮಾನ್ಯವಾಗಿ ನಮ್ಮ ಕರ್ನಾಟಕದಿಂದ ಬಂದಿರೋ ಪೈಕಿ ಇವಾಗ ನೀವು ಬಿಸ್ನೆಸ್ ಮೆನ್, ಉಳಿದವರೆಲ್ಲ ಕೂಡ ಸ್ಟಡಿ ಅಥವಾ ಧಾರ್ಮಿಕ ಸಂಬಂಧಪಟ್ಟಂತೆ ಏನು ಸ್ಟಡಿಗೆ ಬಂದಿರುವಂತದ್ದು ಇವೆಲ್ಲವೂ ಕೂಡ ಆ ರೀತಿ ಇದೆಯಾ? ಯಾವ ರೀತಿ ಸರ್, ಎಷ್ಟು ಜನ ಬಂದಿರುವಂತದ್ದು ಅಂತ ಅಂದ್ರೆ ನಿಮಗೆ ಮಾಹಿತಿ?
ಸರ್, ಮೇನ್ಲಿ ಧಾರ್ಮಿಕ ಸ್ಟಡಿಗೆ ಮೇನ್ ಜನ ಇದ್ದ ಇಲ್ಲಿ ಬರೋರು. ಅದ್ ಬಿಟ್ಟು MBBS ಸ್ಟಡಿಗೆ ಇದು 3 ವರ್ಷದಿಂದ ಸ್ವಲ್ಪ ಜಾಸ್ತಿ ಜನ ಬರ್ತಾ ಇದ್ದಾರೆ. ಇಲ್ಲಿ ಚೀಪ್ ಆಗಿದೆ ಅಂತ ಸ್ವಲ್ಪ ಜಾಸ್ತಿ ಜನ ಬಂದ್ರು MBBSಗೆ. ಅದ್ ಬಿಟ್ರೆ ಬಿಸ್ನೆಸ್ ಮಾತ್ರ ಇಲ್ಲಿ ಜನ ಇದ್ದಾರೆ. ಬಿಸ್ನೆಸ್ ಅವರು ಹೆಚ್ಚು ಕಡಿಮೆ ಒಂದು 30-40 ಜನ ಇದ್ದಾರೆ ಇಲ್ಲಿ ಕರ್ನಾಟಕ ಅವರು.
ಬಿಸ್ನೆಸ್ ಕರ್ನಾಟಕದವರು.
ಹೌದು ಹೌದು.
MBBS ಸ್ಟೂಡೆಂಟ್ಸ್ ಅದು ಒಂದು 45 ಜನ ಇರ್ಬೋದಾ sir?
MBBS student, total Indian student almost 200+ ಇದ್ರು. ಕರ್ನಾಟಕ ಅವರು 30 ಜನ, 30 ಪ್ಲಸ್, 33, 34 ಜನ ಇದ್ದಾರೆ ಕರ್ನಾಟಕ ಅವರು. ಎಲ್ಲ ಹೊರಟೋಗ್ಬಿಟ್ರು,
ಉಳ್ದೋ ಎಲ್ಲ ಹೊರಟೋಗಿದ್ದಾರೆ. ಓಕೆ ಸರ್, ಒಂದು ಕ್ಯೂರಿಯಾಸಿಟಿಗೆ ಈಗ ಇದೆಲ್ಲ ಆದ ನಂತರ ಮನೆಯಿಂದನೂ ಕೂಡ ನಿಮಗೆ ಫೋನ್ ಮಾಡಿ ನಿಮ್ಮ ಕುಟುಂಬದವರೆಲ್ಲ ಕೂಡ ಪ್ಯಾನಿಕ್ ಆಗಿದ್ರಾ, ಬನ್ನಿ ವಾಪಸ್ ಅಂತ ಏನಾದ್ರು ಕೇಳಿದ್ರಾ?
ಎಲ್ಲ ಹೊರಟೋಗ್ಬಿಟ್ರು. ತುಂಬಾ ತುಂಬಾ ಜನ ಫೋನ್ ಮಾಡಿ ಪ್ರೆಷರ್ ಮಾಡ್ತಾ ಇದ್ದಾರೆ, ಬಂದ್ಬಿಡಿ, ಅಲ್ಲಿ ಏನ್ ಮಾಡ್ತಾ ಇದೀರಾ, ಏನ್ ಮಾಡ್ತೀರಾ ಅಂತ. ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಹಾ ಹಾ ಹಾ
ಸೊ ನನ್ ಮಕ್ಕಳು ಅಲ್ಲೇ ಇದ್ದಾರೆ, ಈಗ ಬೆಂಗಳೂರಲ್ಲಿ ಇದ್ದಾರೆ ನನ್ ಮಕ್ಕಳು ಎಲ್ಲ 4 ಜನ ಇದ್ದಾರೆ.
ಹಾ, ಬೆಂಗಳೂರು. Okay sir.
ಹೌದು ಹೌದು, ಅವ್ರೆಲ್ಲ ಪ್ಯಾನಿಕ್ ಆಗಿದ್ದಾರೆ.
ಹಾ, ಓಕೆ
ಅವ್ರೆಲ್ಲ ನಾನು ಹೋಗ್ಬಿಟ್ಟು ಆಚೆ ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ತೋರ್ಸಿದ್ರೆ ಅವ್ರು ಬಿಲೀವ್ ಮಾಡಲ್ಲ ಹಿಂಗಿದೆ ಅಂತ.
ಓಕೆ ಸರ್, ಅಂದ್ರೆ ಈಗ ಅಲ್ಲಿ america ಎಂಟ್ರಿ ಆಗಿದ್ದ ಹಿನ್ನೆಲೆಯಲ್ಲಿ ಅಲ್ಲಿನ ಅಭಿಪ್ರಾಯ ಹೆಂಗಿದೆ ಸರ್? ಅಂದ್ರೆ ಈಗ ದೊಡ್ಡ ದೇಶ ಎಂಟ್ರಿ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ಒಂದು ಪ್ಯಾನಿಕ್ ಆಗ್ತಾರಲ್ವಾ, ಹೆಂಗಿದೆ ಅಲ್ಲಿನ ಜನರ ಅಭಿಪ್ರಾಯ ಹೆಂಗಿದೆ ಸರ್ ನಿಮ್ಮ
ಈಗ ಏನಾಯ್ತು ಗೊತ್ತಾ ಸರ್, ಈಗ ಇವ್ರಿಗೆ ಮೊದ್ಲಿಂದಾನೇ ಈ ಮಾಹಿತಿ ಬಂದ್ಬಿಟ್ಟಿತ್ತು,
ಇರಾನ್ಗೆ?
israel ಅಟ್ಯಾಕ್ ಮಾಡ್ತಾನೆ, ಅದಾದ್ಮೇಲೆ US ಅದಕ್ಕೆ ಜಾಯಿನ್ ಆಗ್ತಾನೆ ಅಂತ ಎಲ್ಲ ಮಾಹಿತಿ ಇವ್ರಿಗೆ ಇತ್ತು.
ಹ್ಮ್
ಅದಾಗ್ಬಿಟ್ಟು ಈ ನ್ಯೂಕ್ಲಿಯರ್ ಪ್ಲಾಂಟ್ಸ್ ಎಲ್ಲ ಇವ್ರು ಖಾಲಿ ಮಾಡ್ಬಿಟ್ಟಿದ್ರು.
ಹ್ಮ್
ಅಷ್ಟ್ ಅಟ್ಯಾಕ್ ಆಗ್ಬಿಟ್ಟು ಯಾವ್ದು ಲೀಕ್ ಆಗ್ಲಿಲ್ಲ ಅಂದ್ರೆ ಅದೆಲ್ಲ ಖಾಲಿ ಆಗ್ಬಿಟ್ಟಿತ್ತು.
ಓಕೆ
ಇವ್ರ ಆ ಪ್ರಿಪರೇಷನ್ ಎಲ್ಲ ಇವ್ರು ಮಾಡ್ಬಿಟ್ಟಿದ್ರು ಆವಾಗ್ಲೇ.
ಓಕೆ ಓಕೆ
ಅದ್ ಬಿಟ್ಟು ಎರಡನೇದು ಇವ್ರದ್ದು ಮಿಸೈಲ್ ಟೆಕ್ನಾಲಜಿ ಏನಿದೆ, ಅವರು ಮಿಸ್ಕ್ಯಾಲ್ಕುಲೇಷನ್ ಮಾಡ್ಬಿಟ್ಟು israel ಕಡೆಯಿಂದ.
ಹಾ
ಅವ್ರಿಗೆ ಗೊತ್ತಿರ್ಲಿಲ್ಲ ನ್ಯೂಕ್ಲಿಯರ್ ಇದು ಮಿಸೈಲ್ ಇವ್ರು ಇಷ್ಟು ಒಳ್ಳೆ ಡೆವಲಪ್ ಮಾಡ್ಬಿಟ್ಟವ್ರು ಇಲ್ಲಿ ಅಂತ.
ಹಾ ಹಾ ಹಾ
ಅದಾಗ್ಬಿಟ್ಟು ಇವ್ರಿಗೆ ಸ್ವಲ್ಪ israel ಅವ್ರಿಗೆ ಸ್ವಲ್ಪ ಮಿಸ್ಕ್ಯಾಲ್ಕುಲೇಷನ್ ಆಗಿ ಇಷ್ಟವರೆಗೂ ಡ್ರಾಗ್ ಆಗ್ಬಿಟ್ಟಿದ್ದು ಈ ವಾರ್.
ಓಕೆ
ಅದರ್ವೈಸ್ ಈ ವಾರ್ ಆವಾಗ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಿತ್ತು.
ಓಕೆ ಓಕೆ ಸರ್, ಈಗ ಇಂಡಿಯನ್ ಗೌರ್ಮೆಂಟ್ ಯಾವ ರೀತಿ ಸಪೋರ್ಟ್ ಎಲ್ಲ ಇದೆ ಸರ್? I mean ನಿಮ್ಮ ಎಲ್ಲವೂ ಕೂಡ ಎಸ್ಕಲೇಟ್ ಮಾಡೋದಕ್ಕೆ, ಸೊ ನಮ್ಮ ಭಾರತೀಯರನ್ನ ಕರ್ನಾಟಕದವ್ರನ್ನ ಎಸ್ಕಲೇಟ್ ಮಾಡೋದಕ್ಕೆಲ್ಲ.
ಇಂಡಿಯನ್ಸ್ ಯಾರ್ಯಾರು ಇಲ್ಲಿ ಇದ್ದಾರೆ ಅವ್ರಿಗೆ ಎಂಬಸಿ ಕಡೆಯಿಂದ ಮೆಸೇಜ್ ಎಲ್ಲರಿಗೂ ಮಾಹಿತಿ ಬಂದಿದೆ. ರಿಟರ್ನ್ ಯಾರ್ಯಾರು ಹೋಗ್ಬೇಕು ಅವ್ರಿಗೆ ಎಲ್ಲರೂ ಹೋಗೋದಿಕ್ಕೆ ಬಸ್ಸಸ್ ಪ್ಲಸ್ ನಮ್ಮ ಹೋಟೆಲ್, ಫ್ಲೈಟ್ ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ from the government of India.
Okay
Yes
sir, ಈಗ ಅಂದ್ರೆ ತಾವು ಈ ಪ್ರಶ್ನೆಗೆ ಉತ್ತರ ಕೊಡ್ಬೋದೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಸೊ ನೀವು ಇಲ್ಲಿಂದ ಹೋಗಿರುವಂತದ್ದು, ಜೊತೆಗೆ ನೀವು ಅಲ್ಲಿ ಉದ್ಯಮಿ ಆಗಿರೋದ್ರಿಂದ ಅಲ್ಲಿನ ಜನರ ಅಭಿಪ್ರಾಯ ಮತ್ತೆ ಜನರ ಜೊತೆ ಸಾಕಷ್ಟು ನೀವು ಸಂಪರ್ಕ ಹೊಂದಿರುವಂತ ಹಿನ್ನೆಲೆಯಲ್ಲಿ ಈ ಎರಡು israel ಮತ್ತು ಇರಾನ್ ನಡುವಿನ ಕಾನ್ಫ್ಲಿಕ್ಟ್ ಏನಿದೆ, ಸಂಘರ್ಷ, ಅದರ ಮಧ್ಯೆ ನಮ್ಮ ಭಾರತದ ನಿಲುವು, ಸೊ ಅವರ ಹೇಳಿಕೆಗಳು ಇವೆಲ್ಲವೂ ಕೂಡ ಅಲ್ಲಿನ ನಾಗರಿಕರು, ಅಲ್ಲಿನ ಸರ್ಕಾರ, ಅಲ್ಲಿನ ಜನ ಯಾವ ರೀತಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ?
ಸರ್, ಈಗ israel ಮತ್ತು ಇರಾನ್ದು ಆಲ್ಮೋಸ್ಟ್ 40 ಇಯರ್ಸ್ ಇರಾನ್ ರೆವಲ್ಯೂಷನ್ ಇಂದಾನೆ ಅವ್ರದ್ದು ಟೆನ್ಷನ್ ನಡೀತಾ ಇದೆ. israel ಅವರು ಆವಾಗಿಂದಾನೇ ಇಲ್ಲಿ ಅಟ್ಯಾಕ್ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ರು, ಅವ್ರಿಗೆ ಇದು ಸಿಗ್ತಾ ಇರ್ಲಿಲ್ಲ ಆಪರ್ಚುನಿಟಿ. ಈಗ ಡೊನಾಲ್ಡ್ ಟ್ರಂಪ್ ಬಂದ ಮೇಲೆ Netanyahu can manipulate Donald Trump easily. ಅದಾಗ್ಬಿಟ್ಟು Netanyahu ಕಡೆಯಿಂದ ಅಟ್ಯಾಕ್ ಆಗಿದೆ ಇಲ್ಲಿ. ಆ ಅಟ್ಯಾಕ್ ಫಸ್ಟ್ ಡೇ ಅವನು ಏನ್ ಅಟ್ಯಾಕ್ ಮಾಡವನೆ ಆವಾಗ್ಲೇ ಇವ್ರು ಪ್ರಿಪೇರ್ ಆಗಿರ್ಲಿಲ್ಲ. ಯಾಕಂದ್ರೆ ಇವ್ರದ್ದು ನೆಗೋಸಿಯೇಷನ್ ನಡೀತಾ ಇದ್ರು ಅಮೆರಿಕನ್ ಜೊತೆಗೆ. ಆವಾಗ ಇವ್ರು ಪ್ರಿಪೇರ್ ಇರ್ಲಿಲ್ಲ ಅಲ್ಲ, ಅದಕ್ಕೋಸ್ಕರ ಇವ್ರದ್ದು ಆರ್ಮಿ ಹೆಡ್, ಇಂಟೆಲಿಜೆನ್ಸ್ ಹೆಡ್ ಅವ್ರಿಗೆಲ್ಲ ಕೊಲೆ ಮಾಡ್ಬಿಟ್ರು. First day 9-10 super important ಜನ ಅವರು ಎಲ್ಲ ಸತ್ತೋಗ್ಬಿಟ್ರು ಇಲ್ಲಿ. ಆ ಪ್ಯಾನಿಕ್ ಕ್ರಿಯೇಟ್ ಮಾಡಕ್ಕೆ ಇವರೆಲ್ಲ ಟ್ರೈ ಮಾಡಿದ್ರು, ಪ್ಯಾನಿಕ್ ಕ್ರಿಯೇಟ್ ಆಗ್ಲಿಲ್ಲ ಇಲ್ಲಿ. ಯಾಕಂದ್ರೆ ಸಿಸ್ಟಮ್ ತುಂಬಾ ಚೆನ್ನಾಗಿದೆ ಇಲ್ಲಿ. ಒಂದ್ ಲೀಡರ್ ಏನಾದ್ರು ಆದ್ರೆ ಅವ್ರಿಗೆ ಡೆಪ್ಯೂಟಿ, ಅವ್ರ ಡೆಪ್ಯೂಟಿಗೆ ಡೆಪ್ಯೂಟಿ ಎಲ್ಲ ಫಿಕ್ಸ್ ಇದೆ.
Okay sir.
So ಹಂಗಾಗಿ ಇಲ್ಲಿ ಏನು ಅಡ್ಮಿನಿಸ್ಟ್ರೇಟಿವ್ ಟ್ರಬಲ್ ಯಾವ್ದಿಲ್ಲ.
Okay sir, Indian government role ಏನ್ ಅನ್ಸುತ್ತೆ ಸರ್ ಈಗ ಅಲ್ಲಿನ ಪರಿಸ್ಥಿತಿಯಲ್ಲಿ?
ಇಂಡಿಯನ್ ಗವರ್ಮೆಂಟ್ಗೆ ಸರ್ israel ಮತ್ತು ಇರಾನ್ ಎರಡು ಬೇಕು.
Okay
As a Indian on the government side ನಾನು ಹೇಳೋದು, we cannot oppose Israel, we don't want to oppose Iran.
okay okay okay
ನಮ್ಗೆ ಎರಡು ಬೇಕು.
Hmm
So India as a middle person negotiation ಮಾಡಕ್ಕೆ ಏನೋ ಟ್ರೈ ಮಾಡಬೇಕು. ಅದು ಏನಾದ್ರು ಮಾಡ್ತಾ ಇದ್ದಾರೆ ಏನ್ ಗೊತ್ತಿಲ್ಲ ಸರ್, ನನ್ ಮಾಹಿತಿ ಇಲ್ಲ. ಅದು ಮಾಡ್ಬಿಟ್ಟು ಏನಾದ್ರು ಮಧ್ಯ ಇದು ಮಾಡಿದ್ರೆ ಒಳ್ಳೇದು.
okay
ಯಾಕಂದ್ರೆ ನಮ್ಗೆ ಎರಡು ಫ್ರೆಂಡು, ನಮ್ಗೆ ಇರಾನ್ ಕಡೆಯಿಂದ ಇಂಡಿಯಾಗೂ ತುಂಬಾ ಲಾಭ ಇದೆ, ಅದೇ ಪರವಾಗಿ israel ಕಡೆಯಿಂದ ಇರಾನ್ಗೂ ಇಂಡಿಯಾಗೂ ಲಾಭ ಇದೆ.
okay okay
ನಮಗೂ ಇರಾನ್ ಎನಿಮಿ ಇಂಡಿಯನ್ ಎನಿಮಿ ಅನ್ ಬೇಕಾಗಿಲ್ಲ ಅಲ್ಲ.
ಓಕೆ ಸರ್, ನೀವು ಬೆಳಗ್ಗೆ ಎಷ್ಟು, ಇವಾಗ ಇದೆಲ್ಲ ಪರಿಸ್ಥಿತಿ ಆದ್ಮೇಲೆ ನೀವು ಟ್ರಾವೆಲ್ ಎಲ್ಲ ಎಷ್ಟು ಕಿಲೋಮೀಟರ್ ಓಡಾಡ್ತೀರಿ ಸರ್ ಅಲ್ಲಿ ಇರಾನ್ ಅಲ್ಲಿ?
ಡೈಲಿ ತಕ ಆಲ್ಮೋಸ್ಟ್ ನಾನು 40-50 ಕಿಲೋಮೀಟರ್ ಓಡಾತೀನಿ ಲೋಕಲ್ ಸಿಟಿಯಲ್ಲಿ.
ಓಕೆ.
ಈ ವಾರ್ಕ್ಕಿಂತ ಮೊದಲು ನಾನು majority almost 200-300 kilometer every day ಓಡಾಡೋದು. ಈ ವಾರ್ ಸ್ಟಾರ್ಟ್ ಆದ್ಮೇಲೆ ಇಂಡಿಯನ್ ಎಂಬಸಿ ಕಡೆಯಿಂದ ನಮ್ಗೆ ಎರಡು ಸಿಟಿ ಅವರು ಅಪಾಯಿಂಟ್ ಮಾಡೋದು ಹೇಳಿ, ಒಂದು ಕುಮ್ ಸಿಟಿ, ಇನ್ನೊಂದು ಮಶದ್.
ಮಶದ್, ಓಕೆ.
ಯಾರ್ಯಾರು ಕುಮ್ಮಲ್ಲಿ ಇದ್ದಾರೆ, ಆ ಪರಿಸ್ಥಿತಿ ಬಂದ್ರೆ ಎಂಬಸಿ ಕಡೆಯಿಂದ ಅರೇಂಜ್ಮೆಂಟ್ ಮಾಡಿಬಿಟ್ಟು ನಿಮ್ಗೆ ಕರ್ಕೊಂಡು ಹೋಗ್ತೀವಿ, ಕುಮ್ಮಲ್ಲಿ ಇರಿ, ಅದು ಬಿಟ್ಟು ಎಲ್ಲಿ ಹೋಗೋದು ಬೇಡ ಅಂತ ಇಂಡಿಯನ್ ಎಂಬಸಿ ಕಡೆಯಿಂದ ಈ ಸಿಟಿ ಅಪಾಯಿಂಟ್ ಮಾಡಿದ್ದಾರೆ.
ಓಕೆ ಸರ್, ಈ ಇರಾನ್ ಗವರ್ಮೆಂಟ್ ಇಂದ ಅಥವಾ ಅಲ್ಲಿನ ಲೋಕಲ್ ಅಥಾರಿಟಿ ಇಂದ ಏನಾದ್ರು ಕೂಡ ಮೆಸೇಜ್ ಅಥವಾ ಅಲ್ಲಿಂದ ಏನಾದ್ರು ಕೂಡ ಒಂದು ಇನ್ಸ್ಟ್ರಕ್ಷನ್ಸ್ ಏನಾದ್ರು ಇದೆಯಾ ಸರ್ ಜನರಲ್ ಆಗಿ?
ಅದಕ್ಕೋಸ್ಕರ ನಾವು ಇಲ್ಲಿ ಬಂದ. ಯಾವ್ದು ಆತರ ಇನ್ಸ್ಟ್ರಕ್ಷನ್ ಇಲ್ಲ. ಲೋಕಲ್ ಗವರ್ಮೆಂಟ್ ಇಂದ, ಲೋಕಲ್ ಇಲ್ಲಿ ಲೀಡರ್ ಇದ್ದಾರಲ್ಲ, ಲೀಡರ್ ರೆವಲ್ಯೂಷನ್ ಖಾಮಿನೈ ಸಾಬ್ರು, ಅವ್ರ ಕಡೆಯಿಂದ ಒಂದ್ ಮೆಸೇಜ್ ಬಂದಿತ್ತು, ಪ್ರಮಾಣವಾಗಿ ನಿಮ್ ಜೀವನ ಮಾಡ್ಕೊಂಡು ಹೋಗಿ, ಪ್ಯಾನಿಕ್ ಏನ್ ಆಗೋದು ಬೇಡ, ನಾವು ಎಲ್ಲ ಕೇರ್ ಮಾಡ್ತಾ ಇದ್ದೀವಿ, ನಿಮ್ಗೆ ಪ್ಯಾನಿಕ್ ಮಾಡೋದಕ್ಕೆ ಏನ್ ಅವಕಾಶ ಇಲ್ಲ ಅಂತ ಅದ್ ಒಂದ್ ಮೆಸೇಜ್ ಬಂದಿತ್ತು.
ಓಕೆ, ಅಂದ್ರೆ ಈಗ ಸಾಮಾನ್ಯವಾಗಿ
ಅದು ಬಿಟ್ಟು ಯಾವ್ದು ಮೆಸೇಜ್ ಇಲ್ಲ.
ಏನಾದ್ರು ಮೇಜರ್ ಆದಾಗ ನೀವು ಬಂಕರ್ಸ್ ಹೋಗಿ ಅಥವಾ ಒಂದು ಯಾವ ರೀತಿ ಪರಿಸ್ಥಿತಿ ಇರಬೇಕು, ಸೊ ನೀವು ಯಾವ ರೀತಿ ರಕ್ಷಣೆ ಮಾಡ್ಬೇಕು, ಆ ತರದೇನು ಕೂಡ ಬಂದಿಲ್ಲ?
ಇರಾನ್ ಅಲ್ಲಿ ಬಂಕರ್ಸ್ ಟೈಪ್ ಯಾವ್ದಿಲ್ಲ sir.
Okay okay
Bunker preparation Iran ಅಲ್ಲಿ ಇಲ್ಲ.
ಓಕೆ ಓಕೆ
ಅದೇನಾದ್ರೂ ಆಗ್ಬಿಟ್ರೆ ಆಗ್ಬಿಡುತ್ತೆ. <laughs> ಬಂಕರ್ ಪ್ರಿಪರೇಷನ್ ಇರಾನ್ ಅಲ್ಲಿ ಇಲ್ಲ.
ಓಕೆ ಓಕೆ ಸರ್. Sir, ನೀವು ಸೇಫ್ ಆಗಿದ್ದೀರಾ, ಸೊ ಸೇಫ್ ಆಗಿ ಇರ್ಬೇಕು ಅನ್ನೋದು ಕೂಡ ನಮ್ಮ ಒಂದು ಆಸೆ.
ಹೌದು. Thank you, thank you, take care.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.